ನೀನು ಒಳ್ಳೆ ಬಟ್ಟೆ ಹಾಕೋ, ಜನ ಹೇಳ್ತಾರೆ ಏನ್ ಶೋಕಿ ಮಾಡ್ತಾನಪ್ಪ ಅಂತ. ಅದೇ ಜನ ಹೇಳ್ತಾರೆ ಅರ್ಧೋಗಿರೋ ಬಟ್ಟೆ ಹಾಕೊಂಡ್ರೆ ಇವನ ಹತ್ರ ಏನು ಗತಿನೇ ಇಲ್ಲ ಅಂತ. ನೀನು ಜಿಮ್ಗೆ ಹೋಗಿ ನಿನ್ನ ಆರೋಗ್ಯನ ನೀನು ಕಾಪಾಡ್ಕೊಂಡ್ರೆ ಹೇಳ್ತಾರೆ ನೀನು ಜಿಮ್ಗೆಲ್ಲ ಹೋಗ್ಬೇಡ, ಜೀವನದಲ್ಲಿ ಮೊದಲು ದುಡ್ಡು ಮಾಡು ಅಂತ. ಅದೇ ದುಡ್ಡನ್ನ ಮಾಡಕ್ಕೆ ನಿಂತ್ಕೊಂಡಾಗ ಹೇಳ್ತಾರೆ ಮೊದಲು ಹೋಗಿ ನಿನ್ನ ಆರೋಗ್ಯನ ಕಾಪಾಡ್ಕೋ, ದುಡ್ಡು ಯಾವಾಗ ಬೇಕಾದರೂ ಮಾಡ್ಬೋದು ಅಂತ. ನಿನ್ನ ಒಳ್ಳೆ ಮನೋಭಾವನೆಯಿಂದ ನೀನೇನಾದರೂ ಹೋಗಿ ಸಹಾಯ ಮಾಡಿದ್ರೆ ನಾಲ್ಕು ಜನಕ್ಕೆ ಪ್ರಚಾರಕ್ಕೋಸ್ಕರ ಏನೆಲ್ಲ ಡ್ರಾಮಾ ಮಾಡ್ತಾರೆ ಅಂತ ಹೇಳ್ತಾರೆ. ಅದೇ ನೀನು ಯಾರಿಗೂ ಸಹಾಯನೇ ಮಾಡಬೇಡ, ಇವನು ಎಂಥ ಕಂಜೂಸು ಅಂತ ಹೇಳ್ತಾರೆ. ಜೀವನದಲ್ಲಿ ನೀನೇನಾದ್ರು ಸಕ್ಸಸ್ ಆದೆ ಅಂತ ತಿಳ್ಕೊ, ಅವ್ನ ಲಕ್ಕು, ಅವನ ಅದೃಷ್ಟ, ಅವನ ಮೇಲ್ ಬಂದಪ್ಪ, ನನಗೆ ಗೊತ್ತಿತ್ತು ಅಂತ ಹೇಳ್ತಾರೆ. ಅದೇ ನೀನೇನಾದರೂ ಜೀವನದಲ್ಲಿ ಸೋತೋಗು, ಹೇಳ್ತಾರೆ ಇವನು ವೇಸ್ಟ್ ಮಾಡಿ, ಇವನ ಕೈಲಿ ಏನೂ ಆಗಲ್ಲ, ನನಗೆ ಮೊದಲೇ ಗೊತ್ತಿತ್ತು ಇವನು ಏನು ಮಾಡಲ್ಲ ಅಂತ. ಒಟ್ಟಿನಲ್ಲಿ ಜನ ನಾವು ಏನು ಮಾಡಿದ್ರು ಅಂತಾರೆ, ಅದು ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ದು ಮಾಡಿದ್ರು ಅಷ್ಟೇ. ನಮ್ಮ ಮನಸ್ಸಿಗೆ ಏನು ಇಷ್ಟ ಬರುತ್ತೋ ಅದನ್ನ ಮಾಡಬೇಕು, ಜನದ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು ಅಷ್ಟೇ.